ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಬೆಸ್ಟ್ ಪ್ರೀ ಸ್ಕೂಲ್ ಅವಾರ್ಡ್ ತನ್ನದಾಗಿಸಿಕೊಂಡ ತುಮಕೂರು ಜಿಲ್ಲೆಯ ಶಿರಾ ನಗರದ ಹೆಸರಾಂತ ರೈನ್ಬೋ ಝೋನ್ ಪ್ರೀ ಸ್ಕೂಲ್ ಶಾಲೆ ವಿನೂತನ ಹಾಗೂ ಒಂದೊಳ್ಳೆ ಉತ್ತಮವಾದ ಪಠ್ಯಕ್ರಮವನ್ನು ಅಳವಡಿಸಿಕೊಂಡು ಮಕ್ಕಳಿಗೆ ಉತ್ತಮ ಗುಣಮಟ್ಟದ ನೈಜ ಶಿಕ್ಷಣ ನೀಡುತ್ತಾ ಬರುತ್ತಿದ್ದು, ಶಾಲೆ ಪ್ರಾರಂಭಗೊಂಡು ಒಂದು ವರ್ಷದಲ್ಲೇ ಶಿರಾ ನಗರದ ಹೆಸರಾಂತ ರೈನ್ಬೋ ಝೋನ್ ಪ್ರೀ ಸ್ಕೂಲ್ ಶಾಲೆಗೆ ಒಲಿದ ಬೆಸ್ಟ್ ಪ್ರೀ ಸ್ಕೂಲ್ ಅವಾರ್ಡ್. ಬೆಂಗಳೂರಿನ ಅಂಬೇಡ್ಕರ್ ಭವನದಲ್ಲಿ ಪ್ರತಿಷ್ಠಿತ Anyelpgroups ವತಿಯಿಂದ ನಡೆದ ಬೆಸ್ಟ್ ಪ್ರೀ ಸ್ಕೂಲ್ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಶಿರಾ ನಗರದ ಹೆಸರಾಂತ ರೈನ್ಬೋ ಝೋನ್ ಪ್ರೀ ಸ್ಕೂಲ್ ಶಾಲೆಗೆ ಅತ್ಯುತ್ತಮ ಪ್ರೀ ಸ್ಕೂಲ್ ಅವಾರ್ಡ್ ಮತ್ತು ರೈನ್ಬೋ ಝೋನ್ ಪ್ರೀ ಸ್ಕೂಲ್ನ ಅಧ್ಯಕ್ಷರಾದ ಮೊಹಮ್ಮದ್ ಅಜಾರ್ ಹಾಗೂ ಸಂಸ್ಥೆಯ ಕಾರ್ಯದರ್ಶಿಯಾದ ಸಹಲಾ ನವಾಜ್ ಖಾನ್ ರವರಿಗೆ ಕರ್ನಾಟಕ ಶಿಕ್ಷಣ ರತ್ನ ಅವಾರ್ಡ್ ನೀಡಿ ಗೌರವಿಸಿ ಸನ್ಮಾನಿಸಲಾಯಿತು.
ಅರಸು ಎಂಟಿ, ಮೊಹಮ್ಮದ್ ಅಜರ್. ಹಾಗೆ ಮೊಹಮ್ಮದ್ ಅಜರ್ ಅವರು ರೈನ್ಬೋ ಝೋನ್ ಪ್ರೀ ಸ್ಕೂಲ್ನ ಫೌಂಡರ್ಸ್. ಜ್ಞಾನ ತುಮಕೂರಿರುವಂಥ ಜಾಗ ಬೆಸ್ಟ್.
ಈ ಕುರಿತು ಮಾತನಾಡಿದ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿ, ರಾಜ್ಯಾದ್ಯಂತ ಸುಮಾರು 1000ಕ್ಕೂ ಹೆಚ್ಚು ಪ್ರೀ ಸ್ಕೂಲ್ ಶಿಕ್ಷಣ ಸಂಸ್ಥೆಗಳು ಈ ಅವಾರ್ಡ್ಗಾಗಿ ಅರ್ಜಿ ಸಲ್ಲಿಸಿದ್ದು, ಈ ಎಲ್ಲ ಪ್ರೀ ಸ್ಕೂಲ್ ಶಾಲೆಗಳಿಗಿಂತ ನಮ್ಮ ರೈನ್ಬೋ ಪ್ರೀ ಸ್ಕೂಲ್ ಶಾಲೆಯ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣ, ಸುಸಜ್ಜಿತವಾದ ಶಾಲಾ ಕೊಠಡಿಗಳು, play area, school security systems, ಶಿಕ್ಷಣದಲ್ಲಿ ಮಾಂಟೆಸರಿ ಎಂಬ ವಿನೂತನ ಶೈಕ್ಷಣಿಕ ವಿಧಾನ ಅಳವಡಿಕೆ, ಮಕ್ಕಳಿಗೆ ಪಾಠ, ಆಟ, ಬೋಧನೆಗಳ ಜೊತೆಗೆ ಪ್ರಾಯೋಗಿಕ ಶಿಕ್ಷಣ ನೀಡುವುದು ಒಂದು ಉತ್ತಮವಾದ ಬೆಳವಣಿಗೆ. ಇದರಿಂದ ಮಾಂಟೆಸರಿ ಹಂತದಲ್ಲಿಯೇ ಮಕ್ಕಳಿಗೆ ಶಿಕ್ಷಣದ ಭದ್ರ ಬುನಾದಿ ಹಾಕಲು ಸಹಕಾರಿಯಾಗಿದ್ದನ್ನು ಗಮನಿಸಿ ನಮ್ಮ ಶಾಲೆಗೆ ಬೆಸ್ಟ್ ಪ್ರೀ ಸ್ಕೂಲ್ ಅವಾರ್ಡ್ ಹಾಗೂ ಕರ್ನಾಟಕ ಶಿಕ್ಷಣ ರತ್ನ ಅವಾರ್ಡ್ ನೀಡಿರುವುದು ನಮ್ಮ ಶಾಲೆಗೆ ಗೌರವ ತಂದಿದೆ. ಈ ಎಲ್ಲ ಕೀರ್ತಿ ಹಾಗೂ ಗೌರವ ದೊರೆತಿದ್ದು ನಮ್ಮ ಶಿಕ್ಷಣ ಸಂಸ್ಥೆಯ ಸಿಬ್ಬಂದಿ, ಶಿಕ್ಷಕರು, ಸ್ಕೂಲ್ ಮ್ಯಾನೇಜ್ಮೆಂಟ್, ಪೋಷಕರು ಹಾಗೂ ಮುಖ್ಯವಾಗಿ ನಮ್ಮ ಶಾಲೆಗೆ ಪ್ರೋತ್ಸಾಹ, ಸಹಕಾರ ಹಾಗೂ ಬೆನ್ನೆಲುಬಾಗಿ ನಿಂತಿರುವ ಪ್ರಭು ಗ್ರೂಪ್ಸ್ ಮಾಲೀಕರಾದ ಪ್ರಭುರವರಿಗೆ ಈ ಗೌರವ ಸಲ್ಲುತ್ತದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ನಾನು ರೈನ್ಬೋ ಝೋನ್ ಪ್ರೀ ಸ್ಕೂಲ್ ಪ್ರೆಸಿಡೆಂಟ್ ಮೊಹಮ್ಮದ್ ಅಜರ್ ಮಾತಾಡ್ತಾ ಇದ್ದೀನಿ. ಈ ದಿವಸ ನಮಗೆ ಒಂದು ಭಾಳ ಖುಷಿ ಆಗ್ತಿದೆ. ಏನಂದರೆ, ಈ ಕರ್ನಾಟಕ ಶಿಕ್ಷಣ ರತ್ನ ಅವಾರ್ಡ್ ಸಿಕ್ಕಿದೆ. ಇದಕ್ಕೆ ಎಲ್ಲ ಮೂಲ ಕಾರಣನೇ ನಮ್ಮ school staff with parents with ನಮ್ಮ ಪ್ರಭು ಸರ್ ಇದಕ್ಕೆ ಈ ಸಿಗೋಕ್ಕೆ ಎಲ್ಲ ಕಾರಣ.
ಇದೇ ಥರ ನೆಕ್ಸ್ಟು ನಮಗೆ ನಮ್ಮ ಸ್ಕೂಲು ಫೆಸಿಲಿಟಿ, ನಮ್ಮ ಸ್ಕೂಲ್ ಎಜುಕೇಷನ್ನು ಎಲ್ಲ ನೋಡಿ ಈ ಥರ ಅವಾರ್ಡ್ ಸಿಕ್ಕಿದೆ. ಈಗ ನೆಕ್ಸ್ಟ್ ಇಯರು ಈ ಥರ ಅವಾರ್ಡ್ ಸಿಗಲಿ ಅಂತ ಹೇಳ್ತೀನಿ.
ಸರ್, ಇದು ನಿಮ್ಗೆ ಯಾವ ಥರ ಗೊತ್ತಾಯ್ತು ಈ ಥರ ಅವಾರ್ಡ್ಸ್ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಹೆಂಗ್ ಗೊತ್ತಾಯ್ತು
ಇಲ್ಲ, ಇದು ಒಂದು ಏನಾಗಿದೆ ಅಂದರೆ, ಇದು ಏನಂದರೆ ಒಂದು ಆನ್ಲೈನ್ ಅಪ್ಲಿಕೇಶನ್ ಹಾಕಿರಿ ಅಂತ ನಮ್ಗೆ ಹೇಳಿದರು. ನಾವು ಆನ್ಲೈನ್ ಅಪ್ಲಿಕೇಶನ್ ಹಾಕಿದ್ವಿ. ಅದರಲ್ಲಿ 1000 ಎಬೋ ಅಪ್ಲಿಕೇಶನ್ ಪೂರ್ತಿ ಕರ್ನಾಟಕದಲ್ಲಿ. ಅದರಲ್ಲಿ ನಮ್ಮದು ಒಂದು ಸೆಲೆಕ್ಟ್ ಆಯಿತು. ಅವರು ಬಂದಿದ್ದರು, ಬಂದು ಎಲ್ಲ ಸ್ಕೂಲೆಲ್ಲ ಸರ್ವೆ ಮಾಡಿದ್ರು, ನೋಡಿದ್ರು ಯಾವ ಥರ ಇದೆ ಸ್ಕೂಲು ಅಂತ.
ಸರ್? ಯಾಕಂದ್ರೆ 1600ಕ್ಕಿಂತ ಹೆಚ್ಚು ಅಪ್ಲಿಕೇಶನ್ ಬಂದಿರ್ತಕ್ಕಂಥದ್ದು, ನಿಮ್ಮ ಸ್ಕೂಲೇ ಸೆಲೆಕ್ಟ್ ಆಗಕ್ಕೆ ಏನು ಬೆಸ್ಟ್ ಕ್ವಾಲಿಟಿ ಏನಿತ್ತು ಅಂತ ನಿಮ್ಮ ಸ್ಕೂಲ್?
ಬೆಸ್ಟ್ ಕ್ವಾಲಿಟಿ ಏನಂದರೆ ಪ್ರೀ ಸ್ಕೂಲ್. ನೀವು ಈ ತುಮಕೂರು ಡಿಸ್ಟಿಕ್ನಾಗೆ ಬಂದು ಸರ್ವೆ ಮಾಡಿದ್ಮೇಲೆ ನಮ್ಮ ಸ್ಕೂಲ್ ನೋಡಿ ಅವರೇ ಒಂದು ಸ್ವಲ್ಪ ನೋಡಿ, ಈ ಥರ ನೀವು ಮಾಡಿದ್ದೀರಲ್ಲ, ಇಷ್ಟು ಒಂದು hall, splash pool, outdoor play area, indoor play area ಎಲ್ಲ ನೋಡಿ ಅವರು ಒಂದು 2-3 ದಿನ ನಾವು ಏನಿರೋದು ಹೇಳ್ತೀವಿ ಅಂತ ಹೋದರು. ಹೋದ್ಮೇಲೆ ಅವ್ರು ಹೇಳಿದ ತಕ್ಷಣವೇ ಅಪ್ಲಿಕೇಶನ್ ಹಾಕಿದ್ವಲ್ವ, ಅದು ನಿಮಗೆ ಸೆಲೆಕ್ಟ್ ಆಗಿದೆ ಸರ್, ನೀವು ಬಂದು ರಿಸೀವ್ ಮಾಡಿಕೊಡಿ ಅವಾರ್ಡು ಅಂತ ಹೇಳಿದ್ರು. ನಮಗೆ ಒಂದು ಭಾಳ ಖುಷಿ ಆಯಿತು.
ಅಲ್ಲ, ಎಷ್ಟು ಖುಷಿ ಅನ್ಸುತ್ತೆ ಅಂತ ಸ್ಟೇಜಲ್ಲಿ ನೀವಿಬ್ರು ಹೋಗಿ ಸ್ಕೂಲ್ ಮ್ಯಾನೇಜ್ಮೆಂಟ್ ಇಂದ ಹೋಗಿ ನೀವು ಅವಾರ್ಡ್ ತಗೊಳಕ್ಕೆ ಎಷ್ಟು ಖುಷಿ ಅನ್ಸುತ್ತೆ
ಅದು ಖುಷಿ ಅಂದರೆ ನಮಗೆ ಹೇಳೋಕ್ಕೆ ಅದಾಗಲ್ಲ. ಆ ಖುಷಿ ಅಂದರೆ ಅಲ್ಲಿ ಇರ್ತೀವಲ್ವ, ಅವಾಗಲೇ ಅದು ಖುಷಿ ಒಂಥರ ಡಿಫ್ರೆಂಟ್ ಆಗಿತ್ತು. ಯಾಕಂದರೆ ಇದು ಎಲ್ಲ ಫಸ್ಟ್ ಟೈಮು ನಮಗೆ, ಇದೆಲ್ಲ ನಮಗೆ ಈ ಪ್ಲೇಸ್ ನಾವು ಕುತ್ಕೊಳ್ಳೋಕ್ಕೆ, ಈ ಸ್ಕೂಲ್ ಓಪನ್ ಮಾಡೋಕ್ಕೆ ಎಲ್ಲ ಮೂಲ ಕಾರಣನೇ ನಮ್ಮ ಪ್ರಭು ಸರ್ ಅವರು. ಅವರು ನಮಗೆ ಒಂದು ಫುಲ್ ಸಪೋರ್ಟ್ ಮಾಡ್ತಾರೆ ಯಾವಾಗಿದ್ರು. ನಮಗೆ ಕೈನಾಗೆ ಕೈ ಜೋಡಿಸಿ ನಮ್ಮ ಜೊತೆಗೆ ನಡೀತಾರೆ.
ಸರ್? ಎಲ್ಲೋ ಒಂದ್ ಕಡೆ ನಿಮ್ಮ ಶಾಲೆ ಪ್ರಾರಂಭ ಕೇವಲ ಒಂದು ವರ್ಷದಿಂದ ಕಂಪ್ಲೀಟ್ ಆಗ್ತಾ ಇದೆ, ಅದರಲ್ಲೇ ಕೂಡ ನಿಮ್ಗೆ ಮೊದಲನೇ ಬಾರಿ ಕರ್ನಾಟಕ ಶಿಕ್ಷಣ ರತ್ನ ಕೊಟ್ಟಿರೋದು ಎಷ್ಟು ಖುಷಿ ಸರ್?
ಇದು ಅವರು ಅದೇ ಹೇಳಿದ್ದು, ನೀವು ಏನಂದರೆ ನಮಗೆ ಈಗ ಫಸ್ಟ್ ಇಯರು ನಾವು ಸ್ಕೂಲ್ ಓಪನ್ ಮಾಡಿ ಫಸ್ಟ್ ಇಯರ್ಗೆ ನಮಗೆ ಈ ಥರ ಅವಾರ್ಡ್ ಸಿಕ್ಕಿದಲ್ಲ ಅಂತ ಆ ಕಡೆ ಅದೇ ಬೇರೆ ಸ್ಕೂಲವರು ಬಂದಿದ್ದಾರಲ್ಲ ಪೂರ್ತಿ ಸ್ಟೇಟ್ದವರು, ಅವರು ಒಂಥರ ಶಾಕ್ ಆದರು, ಏನಪ್ಪ ಫಸ್ಟ್ ಇಯರೇ ಇವ್ರಿಗೆ ಅವಾರ್ಡ್ ಸಿಕ್ಕಿದಲ್ಲ ಅಂತ. ಭಾಳ ಜನ ಹೇಳಿದ್ರು, ನಾವು 5-5 ವರ್ಷದಿಂದ ನಾವು ಟ್ರೈ ಮಾಡ್ತಾ ಇದ್ದೀವಿ, ಅಪ್ಲಿಕೇಶನ್ ಹಾಕ್ತಾ ಇದ್ದೀವಿ, ಆದರೂ ಸಿಗ್ತಿಲ್ಲ ಅಂತ.
ಸರ್, ಅವೆಲ್ಲ ಹೇಳ್ಬೇಕಾದ್ರೆ ಬೇರೆ ಸ್ಕೂಲ್ಗೂ ನಿಮ್ಮ ಸ್ಕೂಲ್ಗೂ ಏನ್ ಕಾಣಿಸ್ತು ಅಂತ, ನಿಮ್ಮ ಸ್ಕೂಲ್ ಮ್ಯಾನೇಜ್ಮೆಂಟ್ಗೆ ಏನ್ ಗೊತ್ತಾಯ್ತು ಈ ಅವಾರ್ಡ್ ಬರೋಕ್ಕೋಸ್ಕರ ಅಂತ?
ಈ ಅವಾರ್ಡ್ ಬರೋಕ್ಕೆ ಅದೇ ಅವ್ರು ಬಂದು ಎಲ್ಲ ಸರ್ವೆ ಮಾಡ್ತಾರಲ್ಲ, ಪ್ಲಸ್ ಪಾಯಿಂಟ್ ಅಂದರೆ ಅದೇ
ಅಂತ ಅದ್ರ ಪ್ಲಸ್ ಪಾಯಿಂಟ್ ಏನಿತ್ತು ಅಂತ?
ಎಲ್ಲ ಸ್ಕೂಲ್ಸ್ ಹೇಗಿರ್ತಾರೆ ಅಂದ್ರೆ ಬಿಲ್ಡಿಂಗ್ಸ್ ನಾರ್ಮಲ್ ಮನೆ ಇರುತ್ತಲ್ವಾ, ಆ ತರ ಎಲ್ಲ ಮಾಡ್ತಾರೆ ಪ್ರೀ ಸ್ಕೂಲ್ಸ್.
ಆ ಥರ ಮಾಡ್ತಾರೆ ಪ್ರೀ ಸ್ಕೂಲ್ಸ್.
ನಮ್ಮ ಸಿರಾಲ್ಲೇ ಆ ತರ ಇರೋದು. ಎಲ್ಲ ನಾರ್ಮಲ್ 2 BHK flats ಇರುತ್ತಲ್ವಾ, ಅದರಲ್ಲಿ ಅಕಾಂಪನಿ ಮಾಡ್ತಾರೆ. ಇದು ನಮ್ದು ಹಾಗಿಲ್ಲ. ಪ್ರೀ ಸ್ಕೂಲ್ ಮಕ್ಕಳಿಗೆ ಸೇಫ್ಟಿ ಪರ್ಪಸ್, ಮತ್ತೆ ನೀವು ಸ್ಪೇಷಿಯಸ್ ಇದೆ, ಆಡಕ್ಕೆ ಅವರಿಗೆ ಎಂಜಾಯ್ ಮಾಡೋಕ್ಕೆ ಎಂಟರ್ಟೈನಿಂಗ್ ಇದೆ. ನಾವು ಎಲ್ಲ ಮತ್ತೆ ವೀಕ್ಲಿ ಒನ್ಸ್ ಗೇಮ್ಸ್ ಇರುತ್ತೆ ನಮ್ಮ ಸ್ಕೂಲಲ್ಲಿ.
ಒಂದು ಆಕ್ಟಿವಿಟಿ ಅಂತ ನಾವು ಏನಿದೆ, ನಾವು ಎವ್ರಿ ಸ್ಯಾಟರ್ಡೇ ಸ್ಪ್ಲಾಶ್ ಪೂಲ್ದು ಟೈಮಿಂಗ್ಸ್ ಇರುತ್ತೆ ಬ್ಯಾಚ್ ವೈಸ್, ಅದು ಮಾಡ್ತೀವಿ. ಸೊ ಅದೆಲ್ಲ ಎಲ್ಲೂ ಇಲ್ವಲ್ಲ, ಅದು ನಮಗೆ ಪ್ಲಸ್ ಪಾಯಿಂಟ್ ಆ ಥರ.
ಪ್ಲಸ್ ಪಾಯಿಂಟ್ ಆಯಿತು.
ಈ ಖುಷಿನ ಖಂಡಿತ.
ಇವಾಗ ಮಾಂಟೆಸರಿನೂ ಎಲ್ಲೂ ಇಲ್ಲ.
ಮಾಂಟೆಸರಿ ಎಲ್ಲೂ ಇಲ್ಲ,
CBSE ಇದೆ, ICSE ಇದೆ, ನಾರ್ಮಲ್ ಪಬ್ಲಿಕೇಶನ್ಸ್ ಯಾವುದಿದೆ ಅದೆಲ್ಲ ಮಾಡ್ತಾರೆ. ಆದರೆ ಮಾಂಟೆಸರಿ ಏನಿದೆ ಅಲ್ಲಿ ನಮ್ಮ ಸಿರಾಲಿ ಮಾಂಟೆಸರಿ ಸಿಲೆಬಸ್ ಇಲ್ಲ.
ಅಂದ್ರೆ ಮೇನ್ ನಿಮ್ಮ ಶಾಲೆಯಲ್ಲಿ ಮೂಲ ಶಿಕ್ಷಣಕ್ಕಿಂತ ಪ್ರಾಕ್ಟಿಕಲ್ ಎಜುಕೇಶನ್ಗೆ ತುಂಬಾ ಒತ್ತು ಕೊಡ್ತಾರೆ.
ಅದಕ್ಕೆ ನಮ್ಮ ಫೋಕಸ್ ಜಾಸ್ತಿ ಇದೆ.
ತುಂಬ ಒಳ್ಳೆಯದು.
ಪ್ರಾಕ್ಟಿಕಲಿ ಮತ್ತೆ ವರ್ಬಲಿ, ವರ್ಟಿಕಲಿ ಎಲ್ಲ ಕಲಿಬೋದು.
ಒಟ್ಟಾರೆ ಈ ಅವಾರ್ಡ್ ಬಂದಿರೋ ಖುಷಿನ ಯಾವ ತರ ನೀವು ಹಂಚಿ ಮಾಡ್ತೀರಾ? ಪೇರೆಂಟ್ಸ್ಗೆ, ನಿಮ್ಮ ಸ್ಟಾಫ್ಸ್ಗೆ ಯಾವ ತರ ಎಷ್ಟು ಖುಷಿ ಅನ್ಸುತ್ತೆ ಹೇಳ್ತೀರಾ?
ಈಗ ಏನಂದರೆ, ಈಗ 7th ಇದೇ ತಿಂಗಳು 7ಗೆ ನಾವು ಆ್ಯನ್ಯುವಲ್ ಡೇ ಇಟ್ಕೊಂಡಿದ್ದೀವಿ. ಅವಾಗ ಒಂದು ಎಲ್ಲರೂ ಪೇರೆಂಟ್ಸ್ ಅವರು ಬರ್ತಾರೆ. ಈಗ ನಾವು ಇನ್ವೈಟ್ ಮಾಡಿದ್ದೀವಿ. ಈಗ ನಮ್ಮ ಜಯಚಂದ್ರ ಸಾಹೇಬರು ಬರ್ತಿದ್ದಾರೆ, ನಮ್ಮ ಅಣ್ಣ ಅವರು Zeeshan Mahmood CMC president ಅವರು ಬರ್ತಿದ್ದಾರೆ. ಅವಾಗ ಒಂದ್ಸರಿ ಎಲ್ಲರೂ ಪೇರೆಂಟ್ಸ್ ಇರ್ತಾರಲ್ಲ, ಅವ್ರ ಹತ್ರ ಒಂದ್ಸರಿ ಹೇಳಿ ಅದನ್ನು ತೋರಿಸ್ತೀವಿ, ಈ ಥರ ನಮಗೆ ಸಿಕ್ಕಿದೆ ಅಂತ. ಅವ್ರಿಗೂ ಒಂಥರ ಹೆಮ್ಮೆ, ಪೇರೆಂಟ್ಸ್ಗೂ
ಅಂದ್ರೆ ಎಲ್ಲೋ ಒಂದ್ ಕಡೆ ಪೇರೆಂಟ್ಸ್ ಕೂಡ ಇದು ಒಳ್ಳೆ ಸ್ಕೂಲ್ಗೆ ಸೇರಿಸೋದಪ್ಪ ಅನ್ನೋದು ಅವ್ರಿಗೂ ಕೂಡ.
ಸೇರಿ ಆ ಥರ ಆಗುತ್ತೆ ಅಂತ. ಈಗ ಆ್ಯನ್ಯುವಲ್ ಡೇ ಇದೆ 7ಗೆ, ನೀವೆಲ್ಲರೂ ಬನ್ನಿ, ಕೈ ಜೋಡಿಸಿ ನಮ್ಮ ಜೊತೆಗೆ. ಇನ್ನು ನೋಡೋಣ ಮುಂದೆ, ಇನ್ನೂ ಬೇರೆ ಬೇರೆ ಥರ ಮಾಡೋಣ ಅಂತ ಇದ್ದೀವಿ.
Future plans.
Future plans ನೋಡೋಣ, ಮಾಡ್ತೀವಿ.
Hi everyone, my name is Shahala Nawaz Khan. I am the secretary of the Rainbow Zone Preschool. I am so honored to be here today and receive this award. I thank Karnataka Shikshana Awards and Anyelpgroups who honored my preschool as best preschool of the year all over the Tumkur district, Sira Taluk. I also extend my gratitude to my family and my uncle who supported me in every step to achieve this award. In preschool, children strengthen their emotional and social development skills. We have a vast indoor and outdoor play area, a lovely splash pool and big Montessori lab, and spacious classrooms with well-qualified teachers. I also thank my teachers who supported. I also thank my teachers and parents who supported us to receive this award.
On what basic quality you got this award now?
We have a vast indoor and outdoor play area and spacious classrooms, well-qualified teachers, a lovely splash pool, and very big indoor and outdoor play area. And we have CCTV surveillance all over the school, and it is a very good safety purpose for the kids. I will make sure that this is not the beginning and many more to go in the future. Thank you.